18ನೇ ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಏರ್ತಾ ಇದೆ. ಸತತ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಲು BJP ಈ ಬಾರಿ 400ಕ್ಕೂ ಹೆಚ್ಚು ಸೀಟು ಗೆಲ್ಲುತ್ತೆ ಎಂಬ ವಿಶ್ವಾಸದಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದೆ. BJP ಮತ್ತೆ ಅಧಿಕಾರಕ್ಕೆ ಬಂದ್ರೆ ಈ ಬಾರಿಯೂ ಮೋದಿಯೇ ಪ್ರಧಾನಿ ಆಗ್ತಾರೆಯೇ ಎಂಬ ಪ್ರಶ್ನೆಗೂ ಮುನ್ನ ಮೋದಿ ಬಿಟ್ರೆ ಪರ್ಯಾಯ ನಾಯಕ ಯಾರು ಎಂಬ ಪ್ರಶ್ನೆ ಮುನ್ನೆಲೆಗೆ ಬಂದಿದೆ. ಈ ಪ್ರಶ್ನೆಗೆ Congress ನಾಯಕ Shashi tharoor ತಮ್ಮದೇ ಆದ ರೀತಿಯಲ್ಲಿ ಉತ್ತರಿಸಿದ್ದಾರೆ. ಈ ಬಗ್ಗೆ ಅವರೇ ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಪತ್ರಕರ್ತರೊಬ್ಬರು ಪ್ರಧಾನಿ ಮೋದಿಗೆ ಪರ್ಯಾಯ ಯಾರು ಅಂತ ನನ್ನ ಕೇಳಿದ್ದಾರೆ. ಈ ಪ್ರಶ್ನೆಯೇ ಅಪ್ರಸ್ತುತ. ನಮ್ಮ ಸಂಸದೀಯ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡುವುದೇ ಇಲ್ಲ. ನಮ್ಮ ಚುನಾವಣೆಯಲ್ಲಿ ಒಂದು ಪಕ್ಷ ಅಥವಾ ಪಕ್ಷಗಳ ಒಕ್ಕೂಟವನ್ನ ಆಯ್ಕೆ ಮಾಡ್ತೇವೆ. ಪ್ರಧಾನಿ ಆಯ್ಕೆ ಎರಡೇ ಹಂತದ ಪ್ರಕ್ರಿಯೆ. ಹಾಗಾಗಿ ಮೋದಿಗೆ ಪರ್ಯಾಯ ನಾಯಕನನ್ನ ಚುನಾವಣೆಯಲ್ಲಿ ಆಯ್ಕೆ ಮಾಡಲು ಬರಲ್ಲ ಅಂತ ಉತ್ತರಿಸಿರೋದಾಗಿ ತರೂರ್ ಬರೆದುಕೊಂಡಿದ್ದಾರೆ. ಮೋದಿಯವರಿಗೆ ಪರ್ಯಾಯವೆಂದ್ರೆ ಅನುಭವಿ, ಸಮರ್ಥ ಮತ್ತು ವೈವಿಧ್ಯಮಯ ಭಾರತೀಯ ನಾಯಕರ ಗುಂಪು ಆಗಿರುತ್ತೆ. ಅವರು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ವೈಯಕ್ತಿಕ ಅಹಂಕಾರದಿಂದ ದೇಶವನ್ನ ನಡೆಸೋದಿಲ್ಲ ಅಂತ ಉತ್ತರಿಸುವ ಮೂಲಕ Shashi tharoor ಅವರು ಮೋದಿ ವಿರುದ್ಧ ಮಾತಿನ ಬಾಣವನ್ನ ಬಿಟ್ಟಿದ್ದಾರೆ. ಇನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJP ನೇತೃತ್ವದ ಎನ್ಡಿಎ ಹಾಗೂ 26 ವಿರೋಧ ಪಕ್ಷಗಳನ್ನು ಒಳಗೊಂಡ ರಾಜಕೀಯ ಮೈತ್ರಿಯಾದ INDIA ಅಥವಾ India ಮಧ್ಯೆ ನೇರ ಸ್ಪರ್ಧೆ ಏರ್ಪಟ್ಟಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇನ್ನು Shashi tharoor ಅವರು ಲೋಕಸಭಾ ಚುನಾವಣೆಗೆ ತಿರುವನಂತಪುರಂ ಕ್ಷೇತ್ರದಿಂದ ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಇನ್ನು BJP ನಾಯಕ ಹಾಗೂ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಮತ್ತು ಎಡರಂಗದ ಅಭ್ಯರ್ಥಿ ಪನ್ಯನ್ ರವೀಂದ್ರನ್ ವಿರುದ್ಧ ತರೂರ್ ಕಣಕ್ಕಿಳಿದಿದ್ದಾರೆ.